ಕುಲ ಕುಲ ಕುಲವೆಂದು ಬಡಿದಾಡದಿರಿ ನಿಮ್ಮ ಕುಲದ ನೆಲೆಯ ಅಂತೇಳಿ ಪದ್ಯವನ್ನು ಬರೀತಾರವರು. ಅದೇನೋ ಮಕ್ಕಳು ಹಾಡ್ಲಿಕ್ಕೆ ಒಂದು ಪದ್ಯ ಅಲ್ಲ, ಅದರ ಸಂಗೀತಗಾರರು ಕೇವಲ ಹಾಡ್ಲಿಕ್ಕೆ ಒಂದು ಪದ್ಯ ಅಲ್ಲ, ಅಲ್ಲೊಂದು ಜೀವನ ದರ್ಶನ ಇದೆ, ಅಲ್ಲೊಂದು ಜೀವನಕ್ಕೆ ನಮಗೊಂದು ಸಂದೇಶ ಇದೆ. ರಾಜ್ಯ ಮತ್ತು ರಾಷ್ಟ್ರ ಇವೆರಡು ಒಂದಕ್ಕೊಂದು ಚಾಲೆಂಜಿಂಗ್, ಒಂದಕ್ಕೊಂದು ಸವಾಲಲ್ಲ. ಇವೆರಡು ಇವೆರಡು ವಿರುದ್ಧಾರ್ಥಕ ಶಬ್ದಗಳಲ್ಲ. ಒಟ್ಟು ಸೇರಿದರೆ ಇದೊಂದು ದೇಶ, ಒಟ್ಟು ಸೇರಿದರೆ ಇದೊಂದು ರಾಷ್ಟ್ರ. ಇಲ್ಲಿ ಪರಸ್ಪರ ಪೂರಕತೆ ಇದೆಯೇ ಹೊರತು ಪರಸ್ಪರ ವಿರುದ್ಧಾರ್ಥಕವಾಗಿ ಸಂಘರ್ಷ ಇಲ್ಲ. ಆ ಸಂಘರ್ಷವನ್ನು ನಾವು ಹುಟ್ಟಾಕ್ಲೂಬಾರ್ದು, ಸಂಘರ್ಷವನ್ನು ಹುಡುಕ್ಲಿಕ್ಕೂ ಹೋಗಬಾರ್ದು. ಭಾರತದ ಒಳಗೆ ಕರ್ನಾಟಕ ಇರೋದು, ಕರ್ನಾಟಕದ ಒಳಗೆ ಹಾವೇರಿ ಇರೋದು, ಹಾವೇರಿಯ ಒಳಗಡೆನೆ ನಮ್ಮ ಬಡಾವಣೆ ಅಥವಾ ನಮ್ಮ ಹಳ್ಳಿ ಇರ್ತಕ್ಕಂಥದ್ದು. ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಒಂದು ಸಂಸ್ಕೃತಿ ಇದೆ, ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಒಂದು ಮೌಲ್ಯ ಇದೆ, ವ್ಯಾಲ್ಯೂ ಇದೆ. ಹಾಗೆ ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ನಿಯಮಗಳು ಕೂಡ ಇದ್ದಾವೆ. ಹಾವೇರಿಯ ಮುಖಾಂತರ ಕರ್ನಾಟಕ, ಕರ್ನಾಟಕದ ಮುಖಾಂತರ ಭಾರತ, ಇವೆಲ್ಲವನ್ನ ನಮ್ಮ ಕಣ್ಣೆದುರುಗಡೆ ಒಟ್ಟಿಗೆ ಕಟ್ಟಿಕೊಡ್ತಕ್ಕಂಥ ಒಂದು ಶ್ಲಾಘ್ಯವಾಗಿರ್ತಕ್ಕಂಥ ಪ್ರಯತ್ನ ಕರ್ನಾಟಕ ವೈಭವ ಅನ್ನ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ಸುತ್ತಮುತ್ತಲಲ್ಲೂ ಕೂಡ ಎಲ್ಲವನ್ನೂ ಭಿನ್ನ, ಎಲ್ಲವನ್ನೂ ಕೂಡ ಬೇರೆ ಬೇರೆ, ಎಲ್ಲದರ ಮಧ್ಯದಲ್ಲೂ ಕೂಡ ಭಿನ್ನತೆ ಇದೆ, ಎಲ್ಲದರ ಮಧ್ಯದಲ್ಲೂ ಕೂಡ ಬೇರೆ ಬೇರೆ ಆಗಿರ್ತಕ್ಕಂಥ ಭೇದಗಳಿದೆ ಅನ್ನುವಂಥದ್ದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡುವಂಥ ಪ್ರಯತ್ನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಇನ್ನೊಂದಕ್ಕೆ ಪೂರಕ, everything is complementary to the other, ಪ್ರತಿಯೊಂದು ಮತ್ತೊಂದಕ್ಕೆ ಪೂರಕ, ಪ್ರತಿಯೊಂದು ಮತ್ತೊಂದಕ್ಕೆ ಸಮಾನಾಂತರ ಅಲ್ಲ, ಆದರೆ ಪೂರಕ ಅನ್ನುವಂಥ ಭಾವದ ಜೊತೆಗೆ ಪ್ರಾದೇಶಿಕತೆ ಮತ್ತು ರಾಷ್ಟ್ರೀಯತೆ ಇವೆರಡನ್ನು ಒಂದಕ್ಕೊಂದಕ್ಕೆ ವಿರುದ್ಧ ಅಂತ ತೋರಿಸುವಂಥ ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಯತ್ನ ಇವತ್ತು ನಾಡಿನಲ್ಲಿ ಮತ್ತು ದೇಶದಲ್ಲಿ ಅನೇಕ ಕಡೆಗಳಲ್ಲಿ ನಡೀತಾ ಇದೆ ಒಂದ್ಸಲ. ಆದರೆ ಈ ದೇಶ ಸೃಷ್ಟಿಯ ಅನೇಕ ವೈವಿಧ್ಯಗಳ ಮಧ್ಯದಲ್ಲಿ, ಕೋಟ್ಯಾಂತರ ವೈವಿಧ್ಯದ ಮಧ್ಯದಲ್ಲಿ ಪ್ರತಿ ಜೀವಿಗೂ ಇನ್ನೊಬ್ಬ ಜೀವಿಯ ಜೊತೆಗೆ ಅಂತರ ಇದ್ದೇ ಇರುತ್ತೆ. ಪ್ರತಿ ಸಮಾಜಕ್ಕೂ ಇನ್ನೊಂದು ಸಮಾಜದ ಮಧ್ಯದಲ್ಲಿ ಒಂದಷ್ಟು ಭಿನ್ನತೆಗಳು ಇದ್ದೇ ಇರುತ್ತೆ. ಪ್ರತಿ ಭಾಷೆಗೂ ಮತ್ತೊಂದು ಭಾಷೆಯ ವ್ಯಾಕರಣಕ್ಕೂ ಭಿನ್ನತೆ ಇರುತ್ತೆ ಒಂದ್ಸಲಿ. ಆದರೆ ಅವೆಲ್ಲದರ ಮಧ್ಯದಲ್ಲಿ ಒಂದು ಏಕತೆಯ ಎಳೆಯನ್ನು ಈ ದೇಶದ ಋಷಿಗಳಿಂದ ಹಿಡಿದು, ಸಂತರಿಂದ ಹಿಡಿದು, ಲೇಖಕರಿಂದ ಹಿಡಿದು, ಕವಿಗಳಿಂದ ಹಿಡಿದು, ಕಲಾವಿದರಿಂದ ಹಿಡಿದು ಸಾಮಾನ್ಯ ಜನರವರೆಗೆ ಆ ಏಕತೆಯ ಎಳೆಯನ್ನು ಗುರುತಿಸ್ತಾ, ಆ ಏಕತೆಯನ್ನು ಪೋಷಿಸ್ತಾ ಈ ದೇಶವನ್ನು ಒಂದು ದೇಶ ಅಂತ ಕಟ್ಕೊಂಡು ಬಂದರು. ಕುವೆಂಪು ಅವರ ನಾಡಿದು. ಕುವೆಂಪು ಅವರ ನಾಡಿನಲ್ಲಿ ಕುವೆಂಪು ಅವರು ಕೊಟ್ಟಿರ್ತಕ್ಕಂಥ ಗೀತೆಯನ್ನು ನಮ್ಮ ರಾಜ್ಯ ಸರ್ಕಾರ ಮತ್ತು ಆಡಳಿತ ಅದನ್ನು ನಾಡಗೀತೆಯಾಗೂ ಕೂಡ ಘೋಷಿಸಿದೆ. ಆ ನಾಡಗೀತೆಯನ್ನೇನು ಹೇಳುತ್ತೆ? ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳುತ್ತೆ. ಆದರೆ ಅದನ್ನು ಹಾಡ್ತಾ ಹಾಡ್ತಾ ಹಾಡ್ತಾನೆ ಇಲ್ಲ ಭಿನ್ನತೆ ಇದೆ, ಒಂದು ಇನ್ನೊಂದಕ್ಕೆ ವಿರುದ್ಧ ಅಂತ ಮಂಡಿಸುವಂಥ ಅನೇಕ ಪ್ರಯತ್ನಗಳು ಇವತ್ತು ನಮ್ಮ ಸುತ್ತಮುತ್ತಲಲ್ಲಿ ನಡೀತಾ ಇದೆ. ಆ ಕಾರಣಕ್ಕೆ ಸಮಾಜ ಅಸ್ವಸ್ಥ ಕೂಡ ಆಗುತ್ತೆ. ಆ ಅಸ್ವಸ್ಥತೆಯಿಂದ ಸ್ವಸ್ಥತೆಯ ಕಡೆಗೆ ತಿರುಗ್ತಕ್ಕಂಥ, ಸಾಮಾನ್ಯ ಜನರನ್ನ ಅನೇಕ ವಿಧವಾಗಿರ್ತಕ್ಕಂಥ ಭಿನ್ನತೆಗಳ ಮಧ್ಯದಲ್ಲಿ ಈ ದೇಶದಲ್ಲಿ ಲಕ್ಷಾಂತರ ವರ್ಷಗಳಿಂದ ಸಾಮಾನ್ಯ ಜನ ಮತ್ತು ಪ್ರಾಜ್ಞರು ಅವರಿಬ್ಬರ ಪ್ರಯತ್ನಗಳ ಕಾರಣಕ್ಕೆ ಏಕತೆಯ ಎಳೆಯನ್ನು ನಾವು ರೂಢಿಸ್ಕೊಂಡು ನಾವು ಒಂದು ಅನ್ನುವಂಥ ಭಾವದ ಜೊತೆಗೆ ಬಂದಿದ್ದೀವಿ ಅನ್ನುವುದನ್ನು ಸಾದರಪಡಿಸ್ತಕ್ಕಂಥ ಒಂದು ಸ್ತುತ್ಯವಾಗಿರ್ತಕ್ಕಂಥ ಪ್ರಯತ್ನ ಇವತ್ತು ಕರ್ನಾಟಕ ವೈಭವದ ಮುಖಾಂತರ ನಮ್ಮೆಲ್ಲ ಸಂಘಟಕರು ಕೂಡ ಮಾಡ್ತಾ ಇದ್ದಾರೆ. ಹಾವೇರಿ ಪ್ರಜ್ಞಾವಂತರ ನೆಲೆವೀಡು ಅನ್ನ ಅಬ್ಬಲೂರಿನ ಸರ್ವಜ್ಞ ಇರ್ಬೋದು, ಬಾಡದ ಸಂತ ಶ್ರೇಷ್ಠರಾಗಿರ್ತಕ್ಕಂಥ ಭಕ್ತಿ ಶ್ರೇಷ್ಠರಾಗಿರ್ತಕ್ಕಂಥ ಕನಕದಾಸರು ಇರ್ಬೋದು, ಶಿಶುವಿನ ಹಾಳದ ಶಿಶುನಾಳ ಶರೀಫರಾಗಿರ್ಬೋದು. ಇವತ್ತು ರಾಜ್ಯಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಸಾಹಿತ್ಯಿಕವಾಗಿಯೂ ಸಾಮಾಜಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಭಕ್ತಿಯ ಮುಖಾಂತರವೂ ಪದ್ಯದ ಮುಖಾಂತರವೂ ನಮ್ಮೆದುರುಗಡೆ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಇಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಅವರೆಲ್ಲರೂ ಮಾಡಿದ್ದಾರೆ ಅಂತ. ಕನಕದಾಸರು ನಮ್ಮ ಎದುರಿಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದರ್ಶನವನ್ನು, ಕೇವಲ ಒಂದು ಪದ್ಯವನ್ನಲ್ಲ, ಒಂದು ದರ್ಶನವನ್ನು ನಮ್ಮ ಎದುರಿಗಿಟ್ಟರು ಅಂತ. ಕುಲ ಕುಲ ಕುಲವೆಂದು ಬಡಿದಾಡದಿರಿ ನಿಮ್ಮ ಕುಲದ ನೆಲೆಯ ಅಂತೇಳಿ ಪದ್ಯವನ್ನು ಬರೀತಾರೆ ಅವರು. ಅದೇನೋ ಮಕ್ಕಳು ಹಾಡ್ಲಿಕ್ಕೆ ಒಂದು ಪದ್ಯ ಅಲ್ಲ, ಅದರ ಸಂಗೀತಗಾರರು ಕೇವಲ ಹಾಡ್ಲಿಕ್ಕೆ ಒಂದು ಪದ್ಯ ಅಲ್ಲ, ಅಲ್ಲೊಂದು ಜೀವನ ದರ್ಶನ ಇದೆ, ಅಲ್ಲೊಂದು ಜೀವನಕ್ಕೆ ನಮಗೊಂದು ಸಂದೇಶ ಇದೆ. ಬೇರೆ ಅಂತ ಇರಬೇಕಾದ್ರೆ ಕೂಡ ಎಲ್ಲರ ಮಧ್ಯದಲ್ಲಿ ಒಂದೇ ಆಗಿರ್ತಕ್ಕಂಥ ಒಂದು ಸಾಮಾಜಿಕ ಎಳೆ ಇದೆ. ಅದು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ, ಅದು ದ್ವಾರಕೆಯಿಂದ ಹಿಡಿದು ಕಾಮಕೋಟಿಯವರೆಗೆ ಆ ಎಳೆ ಏನಿದೆ, ಆ ಸಂಸ್ಕೃತಿಯ ಎಳೆ ಏನಿದೆ, ಆಧ್ಯಾತ್ಮದ ಎಳೆ ಏನಿದೆ, ಸಾಂಸ್ಕೃತಿಕ ಎಳೆ ಏನಿದೆ, ಅದು ಸಮಾನ ಅನ್ನುವುದನ್ನು ಆ ಕುಲ ಕುಲ ಕುಲವೆಂದು ಅನ್ನೋದ್ರಿಂದ ಆ ಪದ್ಯದ ಹಿಂದೆ ಅವರು ಆ ದರ್ಶನವನ್ನು ನಮ್ಮ ಎದುರಿಗೆ ಸಾದರಪಡಿಸುವಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ನಾವು ನಾಡಿನಾದ್ಯಂತ ಕುವೆಂಪು ಅವ್ರನ್ನ ಸ್ಮರಿಸ್ತಾ ಬರ್ತೀವಿ. ಅವರೇ ಬರೆದಿರ್ತಕ್ಕಂಥ ಗೀತೆಯನ್ನು ನಾಡಗೀತೆ ಅಂತ ಪ್ರತಿನಿತ್ಯ ಹೇಳ್ತೀವಿ ನಾವು ಒಂದ್ಸಲಿ. ಆ ಕುವೆಂಪು ಅವರು ಕೂಡ ಈ ಎರಡು ರಾಜ್ಯ ಮತ್ತು ರಾಷ್ಟ್ರ ಇವೆರಡು ಒಂದಕ್ಕೊಂದು ಚಾಲೆಂಜಿಂಗ್, ಒಂದಕ್ಕೊಂದು ಸವಾಲಲ್ಲ ಇವೆರಡು. ಇವೆರಡು ವಿರುದ್ಧಾರ್ಥಕ ಶಬ್ದಗಳಲ್ಲ. ನಾನು ಶಾಲೆಗೆ ಹೋಗ್ತಾ ಇರಬೇಕಾದ್ರೆ ಅನೇಕ ಶಿಕ್ಷಕರಿದ್ದೀರಿ ಒಂದ್ಸರಿ. ನಾನು ಶಾಲೆಗೆ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ತುಂಬ ಕನ್ನಡದ ಪ್ರದೇಶ ಅಲ್ಲ ನಾನು ಬೆಳೆದಿದ್ದು ಮತ್ತು ಶಾಲೆಗೆ ಹೋಗಬೇಕಾದ್ರೆ. ನನ್ನ ಶಾಲೆಯಲ್ಲೂ ಕೂಡ ಟೀಚರು ವಿರುದ್ಧಾರ್ಥಕ ಶಬ್ದ ಬರೀರಿ ಅಂತ ಹೇಳಿದ್ರೆ ನಗು ಬರುತ್ತೆ ನಿಮ್ಗೆ ಅನೇಕರಿಗೆ ಕೇಳಿದಾಗ. ಆದರೆ ನಾವು ಬರೆದ ಹತ್ತನೇ ಕ್ಲಾಸ್ವರೆಗೂ ಅದೇ ಥರ ಬಂದು ವಿರುದ್ಧಾರ್ಥಕ ಶಬ್ದ ಬರಿಬೇಕಾದ್ರೆ ಗಂಡ ಅಂತ ಬರೀತಿದ್ರು. ವಿರುದ್ಧಾರ್ಥಕ ಶಬ್ದ ಬರೀರಿ ಅಂತ ನಮ್ಗೆ ಹೇಳ್ಕೊಡ್ತಿದ್ರು, ಹೆಂಡತಿ ವಿರುದ್ಧಾರ್ಥಕ ಶಬ್ದ ಅಂತ ಹೇಳ್ತಿದ್ರು ಅಂತ. ಹೀಗೆ ಅನೇಕ ವರ್ಷಗಳು ನಡ್ಕೊಂಡು ಬಂದಿದೆ. ಇವತ್ತು ನಿಧಾನಕ್ಕೆ ನಮ್ಗೆ ಹತ್ತನೇ ಕ್ಲಾಸ್ ಅಷ್ಟೊತ್ತಿಗೆ ಇದು ಅಲ್ಲ ಅನ್ನೋದು ಅಂದಾಜಾಯಿತು ಒಂದ್ಸಲ. ಆಮೇಲೆ ನಾವು ಹೇಳಲಿಕ್ಕೆ ಆರಂಭ ಮಾಡ್ದು, ಅವರು ತಿಳ್ಕೊಂಡ್ರು ಒಂದ್ಸಲಿ. ಹೀಗೆ ಜಗತ್ತಲ್ಲಿ ಎರಡು ಭಿನ್ನತೆ ಇದೆ ಅಂದ ಕೂಡಲೇ ಅವೆರಡು ವಿರುದ್ಧಾರ್ಥಕ ಶಬ್ದ ಅಲ್ಲ. ತಂದೆ ತಾಯಿಗೆ ವಿರುದ್ಧಾರ್ಥಕ ಶಬ್ದ ಅಲ್ಲ, ಪುತ್ರ ಪುತ್ರಿಗೆ ವಿರುದ್ಧಾರ್ಥಕ ಶಬ್ದ ಅಲ್ಲ. ಅದು ಎರಡು ವ್ಯಕ್ತಿಗಳನ್ನ ಸಂಕೇತಿಸ್ತಕ್ಕಂಥ ಒಂದು ಶಬ್ದ, ಎರಡು ಸಂಸ್ಥೆಗಳನ್ನ ಸಂಕೇತಿಸ್ತಕ್ಕಂಥ ಶಬ್ದ. ಅವೆರಡರ ನಡುವೆ ಏಕತೆ, ಅವೆರಡರ ನಡುವೆ ಸಮಂಜಸ್ಯತೆ, ಅವೆರಡರ ನಡುವೆ ಸಮರಸತೆಯ ಮುಖಾಂತರ ಇವತ್ತು ಜೀವನ ನಡೆಯುತ್ತೆ, ಸಮಾಜ ನಡೆಯುತ್ತೆ. ಕುವೆಂಪು ಅವರು ಅದನ್ನೇ ಭಾಳ ಸ್ಪಷ್ಟ ಶಬ್ದಗಳಲ್ಲಿ, ನನಗೆ ಸಮಯದ ಮಿತಿ ಇರೋದ್ರಿಂದ ನಾನು ಆ ವಾಕ್ಯಗಳನ್ನ ನಿಮ್ಮ ಎದುರಿಗೆ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಲ್ಲಿರ್ತಕ್ಕಂಥ ಎಲ್ಲ ಓದುವ ಹವ್ಯಾಸ ಇರ್ತಕ್ಕಂಥ ಎಲ್ಲ ಪ್ರಾಜ್ಞರಿಗೆ, ಹಾವೇರಿ ಜಿಲ್ಲೆಯ ಪ್ರಾಜ್ಞರಿಗೆ ನಾನು ಒಂದು ಮನವಿ ಮಾಡ್ತೀನಿ. ಕುವೆಂಪು ಅವರ ವಾಕ್ಯಗಳನ್ನ ನಾವು ಓದಬೇಕು. ಹೇಗೆ ಒಂದು ಭಾಷೆ ಇನ್ನೊಂದು ಭಾಷೆಗೆ ಚಾಲೆಂಜಿಂಗ್ ಅಲ್ಲ, ಒಟ್ಟಿಗೆ ಸೇರಿ ಭಾರತದ ಒಳಗೆ ಕರ್ನಾಟಕ ಇರೋದು, ಕರ್ನಾಟಕದ ಒಳಗೆ ಹಾವೇರಿ ಇರೋದು, ಹಾವೇರಿಯ ಒಳಗಡೆನೇ ನಮ್ಮ ಬಡಾವಣೆ ಅಥವಾ ನಮ್ಮ ಹಳ್ಳಿ ಇರ್ತಕ್ಕಂಥದ್ದು. ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಒಂದು ಸಂಸ್ಕೃತಿ ಇದೆ, ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಒಂದು ಮೌಲ್ಯ ಇದೆ, ವ್ಯಾಲ್ಯೂ ಇದೆ. ಹಾಗೆ ಇವೆಲ್ಲವನ್ನು ಜೋಡಿಸ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ನಿಯಮಗಳು ಕೂಡ ಇದ್ದಾವೆ. ಒಂದು ಪದ್ಧತಿಯೂ ಇದೆ, ಮೌಲ್ಯಗಳು ಇದ್ದಾವೆ, ಹಾಗೆ ಬಾಬಾ ಸಾಹೇಬರು ನಮಗೆ ಹಾಕೊಟ್ಟಿರ್ತಕ್ಕಂಥ ಸಂವಿಧಾನದ ನಿಯಮಗಳು ಕೂಡ ಇದ್ದಾವೆ. ಸಂವಿಧಾನದ ಎಪ್ಪತ್ತೈದನೇ ವರ್ಷ ನಾವು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿ the people ಅನ್ನುವಂಥ ಹೆಸರಿನಲ್ಲಿ ನಾವೇ ಸ್ವೀಕರಿಸಿರ್ತಕ್ಕಂಥ ಸಂವಿಧಾನದ ಆಶ್ರಯದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ, ಒಟ್ಟು ಸೇರಿದರೆ ಇದೊಂದು ದೇಶ, ಒಟ್ಟು ಸೇರಿದರೆ ಇದೊಂದು ರಾಷ್ಟ್ರ. ಇಲ್ಲಿ ಪರಸ್ಪರ ಪೂರಕತೆ ಇದೆಯೇ ಹೊರತು ಪರಸ್ಪರ ವಿರುದ್ಧಾರ್ಥಕವಾಗಿ ಸಂಘರ್ಷ ಇಲ್ಲ. ಆ ಸಂಘರ್ಷವನ್ನು ನಾವು ಹುಟ್ಟಾಕ್ಲೂಬಾರ್ದು, ಸಂಘರ್ಷವನ್ನು ಹುಡುಕ್ಲಿಕ್ಕೂ ಹೋಗಬಾರ್ದು. ನಾವು ಸಮರಸತೆಯನ್ನು ಹುಡುಕಬೇಕು ಅನ್ನುವಂಥ ಸಂದೇಶದ ಜೊತೆಗೆ ಇವತ್ತು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಕರ್ನಾಟಕ ವೈಭವದ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಮೂರು ದಿನ ನಡೀತಕ್ಕಂಥ ಈ ಸಾಂಸ್ಕೃತಿಕ ಸಾಮಾಜಿಕ ರಾಷ್ಟ್ರೀಯ ಜಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ, ಪ್ರತಿಯೊಂದು ಸೆಷನ್ನಲ್ಲಿ ಅವಧಿಯಲ್ಲಿ ನಾವು ಭಾಗವಹಿಸೋಣ ಅಂತ ಮಾತ್ರ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪ್ರಾಜ್ಞರ ಮಧ್ಯದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ನನ್ನ ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತೀನಿ.